ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಸೂರ್ಯ ಬಂದು ಶೋರೂಮಲ್ಲಿ ಕಳ್ತನ ಆಗಿರೋ ವಿಷಯನ ಮನೆಯಲ್ಲಿ ಹೇಳ್ತಾನೆ. ಮನೋಜ್ ಶೋರೂಮಲ್ಲಿ ಕೆಲಸ ಮಾಡೋರನ್ನೇ ಕಳ್ತನ ಮಾಡಿರೋದ ಅಂತ ರವಿ ಕೇಳ್ತಾನೆ. ಏ ಅದೇನು ಕನ್ಫರ್ಮ್ ಆಗಿ ಗೊತ್ತಾಗ್ತಿಲ್ಲ ಕಣೋ, ಆದ್ರೆ ನೈಟ್ ಮಾತ್ರ ಅವರೇ ಮಲ್ಕೊಳ್ಳೋದು ಅಲ್ಲಿ, ಅದಕ್ಕೆ ಅವರೇ ಕದ್ದಿರೋದು ಅಂತ ಹೇಳ್ತಿದ್ದಾರೆ ಅಂತಾನೆ ಸೂರ್ಯ. ಹಾಗಾದ್ರೆ 3 ಲಕ್ಷ ರೂಪಾಯಿ ಕಣ್ಣು ಕಾಣದೇ ಇರೋ ಹಾಗೆ ಎಲ್ಲಿಗೆ ಹೋಯ್ತು ಅಂತಾರೆ ರಂಗನಾಥ್ ಅವರು. ಹಾಗಾದ್ರೆ CCTVಲೂ ಗೊತ್ತಾಗ್ಲಿಲ್ವಾ ಅಂತ ಶ್ರುತಿ ಕೇಳ್ತಾಳೆ. ಕಳ್ತನ ಮಾಡೋನು ಪಕ್ಕಾ ಕ್ಯಾಮ್ರಾ ಬಗ್ಗೆ ಎಲ್ಲಾನು ತಿಳ್ಕೊಂಡಿದ್ದಾನೆ, ಅದನ್ನ ಅವನು ಆಫ್ ಮಾಡಿಬಿಟ್ಟಿದ್ದ ಅಂತ ಸೂರ್ಯ ಹೇಳ್ತಾನೆ. ಆಗ ಮನೋಜ್ ಅಲ್ಲಿಗೆ ಬರ್ತಾನೆ. ಏನು ಮನೋಜ, ಶೋರೂಮಲ್ಲಿ 3 ಲಕ್ಷ ಕಳ್ತನ ಆಗಿದೆಯಂತೆ, ಹೇಗೂ ಆಯ್ತು ಅಂತ ಶಾಂತಿ ಕೇಳ್ತಾಳೆ. ಹೌದಮ್ಮ ಅಂತ ಮನೋಜ್ ಹೇಳ್ತಾನೆ. ದುಡ್ಡನ್ನ ಸರಿಯಾಗಿ ಇಡೋದಲ್ವೇನೋ ಅಂತ ಶಾಂತಿ ಕೇಳ್ತಾಳೆ. ಸೇಫಾಗಿ ಲಾಕರಲ್ಲಿ ಇಟ್ಟಿದೆಯಮ್ಮ ಅಂತ ಮನೋಜ ಹೇಳ್ತಾನೆ. ನೀನ್ ಲಾಕರಲ್ಲಿ ದುಡ್ಡಿಟ್ಟಿದ್ರೆ ಕಳ್ತನ ಆಗೋಕೆ ಹೇಗೋ ಸಾಧ್ಯ ಅಂತ ಶಾಂತಿ ಕೇಳ್ತಾಳೆ. ಅಮ್ಮ, ಲಾಕರ್ ಏನ್ ಸ್ವಿಸ್ ಬ್ಯಾಂಕಾ, ಅದನ್ನ ಒಡ್ದಾಕಿನೂ ದುಡ್ಡನ್ನ ಎತ್ಕೊಂಡು ಹೋಗ್ಬೋದು ಅಂತಾನೆ ರವಿ. ಆ ಲಾಕರ್ನ ಒಡ್ದಿಲ್ವೋ, ಯಾರೋ ಕೀನ ಯೂಸ್ ಮಾಡಿ ದುಡ್ಡನ್ನ ಎತ್ಕೊಂಡಿದ್ದಾರೆ ಅಂತಾನೆ ಮನೋಜ್. ಹಾಗಂತಿರುವಾಗ ಶ್ರುತಿ ಕೀ ಯಾರ ಹತ್ರ ಇದೆ ಅಂತ ಕೇಳ್ತಾಳೆ. ಕೀ ಯಾವಾಗ್ಲೂ ಶೋರೂಮಲ್ಲೇ ಇರುತ್ತೆ ಅಂತ ಮನೋಜ ಹೇಳ್ತಾನೆ. ಏಯ್, ಲಾಕರ್ ಕೀನ ಯಾವಾಗ್ಲೂ ನಿನ್ ಕೈಲಲ್ವೇನೋ ಇಟ್ಕೊಳ್ಳೋದು, ನೀನ್ ಯಾವಾಗ್ಲೂ ಒಂದೇ ಕಡೆ ಇಟ್ಟಿದ್ರೆ ಇನ್ನೇನಾಗುತ್ತೆ ಅಂತಾನೆ ರವಿ. ಕಳ್ತನ ಇನ್ಯಾರು ಮಾಡಿಲ್ವೋ, ಶೋರೂಮಲ್ಲಿ ಇಬ್ರು ಕೆಲ್ಸಕ್ಕಿದ್ರಲ್ಲ ಅವರೇನೆ ಮಾಡಿರೋದು ಅಂತಾನೆ ಮನೋಜ. ಅಯ್ಯೋ, ಕಣ್ಕೊಂಡವ್ರನ್ನೆಲ್ಲ ಕೆಲ್ಸಕ್ಕೆ ಇಟ್ಕೊಂಡ್ರೆ ಇದೇ ರೀತಿನೇ ನಡೆಯೋದು. ಇಬ್ರು ಹೆಸರೇನು? ಶಾಂತಿ ಹಾಗಂತಿರುವಾಗ ರಾಜ ರಾಣಿ ಅಂತಾನೆ ಮನೋಜ್. ಹೆಸ್ರನ್ನ ನೋಡು ಹೇಗೆ ಇಟ್ಕೊಂಡಿದ್ದಾರೆ, ಅವಳವತ್ತು ಅಡ್ಗೆ ಮಾಡಕ್ ಬಂದಿದ್ದಾಗ್ಲೇ ಅನ್ಕೊಂಡೆ ಇಂಥವ್ರೇ ಇವರು ಅಂತ. ಅವಳಿಗೆ ಸರಿಯಾಗಿ ಅಡ್ಗೆನೆ ಮಾಡಕ್ ಬರಲ್ಲ. ಶಾಂತಿ ಹಾಗಂತಿರುವಾಗ ರಂಗನಾಥ್ ಅವರು ಅಡ್ಗೆ ಮಾಡಕ್ ಬರ್ಲಿಲ್ಲ ಅಂದ್ರೆ ಕಳ್ಳರು ಅಂತ ಅರ್ಥನ ಅಂತಾರೆ. ಆಗ ಅಲ್ಲೇ ಇದ್ದಂತ ಮೀನಾ ಹೇಳ್ತಾಳೆ, ಅವರಿಬ್ರನ್ನ ನೋಡಿದ್ರೆ ಕಳ್ತನ ಮಾಡಿದ್ದಾರೆ ಅಂತ ಅನ್ಸೋದೇ ಇಲ್ಲ ಮಾವ ಅಂತಾಳೆ. ಏನೇ ನೋಡಿದ ತಕ್ಷಣನೇ ಗೊತ್ತಾಗ್ಬಿಡುತ್ತಾ, ನೀನೇನೋ ಅವ್ರ ಜೊತೆಲಿ ಹುಟ್ಟಿದ್ಯಾ? ಶಾಂತಿ ಹಾಗನ್ನುವಾಗ ಮೀನಾ, ಇಲ್ಲ ಅತ್ತೆ, ಅವ್ರು ತಗೊಂಡಿದ್ದಾರೆ ಅಂತ ನನ್ಗನ್ನಿಸ್ತಿಲ್ಲ ಅಂತಾಳೆ. ಅವ್ರು ಎತ್ಕೊಂಡಿಲ್ಲ ಅನ್ನೋದನ್ನ ನೀನ್ ನೋಡ್ದಿಯಾ, ನೀನೇನು ದೊಡ್ಡ CD ಆಫೀಸರ ಅಂತಾಳೆ. ಆಗ ಶ್ರುತಿ, ಅತ್ತೆ ಅದು CID officer ಅಂತಾಳೆ. ಏನೋ ಒಂದು ಎಲ್ಲ ಗೊತ್ತಿರೋ ಥರನೇ ಮಾತಾಡ್ತಿರ್ತಾಳೆ ಇವಳು. ಏ ಮನೋಜ್, ಆ ಲಾಕರ್ನ ತೆಗೆಯೋದು ಯಾರಿಗೋ ಗೊತ್ತಿದೆ ಅಂತ ಕೇಳ್ತಾಳೆ. ನನಗೆ ಮತ್ತೆ ರೋಹಿಣಿಗೆ ಇಬ್ರಿಗೆ ಅಮ್ಮ ಗೊತ್ತಿರೋದು, ಸ್ಟಾಫ್ಗೂ ಗೊತ್ತಿಲ್ಲ ಅದನ್ನ ತೆಗೆಯೋದು. ಲಾಕರ್ನಲ್ಲಿ ದುಡ್ಡು ತೆಗೆಯೋದು ಹಾಕೋದು ರೋಹಿಣಿ ಮತ್ತೆ ನಾನು ಮಾತ್ರ ಅಂತಾನೆ. ಹಾಗೆಯೇ ಶಾಂತಿ ಸ್ವಲ್ಪ ಹೊತ್ತು ಯೋಚನೆ ಮಾಡಿಬಿಟ್ಟು, ಏನೋ ಒಂದ್ ವೇಳೆ ಇವಳು ದುಡ್ಡು ಎತ್ಕೊಂಡು ಅವ್ರ ಮೇಲೆ ಹೇಳ್ಬಿಟ್ಲಾ ಹೆಂಗೆ ಅಂತಾಳೆ. ರೋಹಿಣಿನ ನೋಡಿ ಹಂಗಂದಿದ ತಕ್ಷಣನೇ
ಎಲ್ಲರೂ ಶಾಕ್ ಆಗಿ ಒಂದ್ಸರಿ ಎಲ್ಲರೂ ರೋಹಿಣಿ ಕಡೆ ಟರ್ನ್ ಆಗ್ತಾರೆ.
ಒಂದು ಕ್ಷಣ ರೋಹಿಣಿ ಭಯದಿಂದ ನಡುಗೋಗ್ತಾಳೆ. ಆಗ ಅಲ್ಲೇ ಇದ್ದಂಥ ರಂಗನಾಥ್ ಅವರು, ಏ ಶಾಂತಿ, ಏನು ಅಂತ ಮಾತಾಡ್ತಿದೀಯ ಅಂತಾರೆ. ಅಯ್ಯೋ ರೀ, ನಿಮ್ಗಿನ್ನೂ ಇವಳ ಬಗ್ಗೆ ಗೊತ್ತಿಲ್ಲ, ಇವಳನ್ನೇನು ಸಾಧಾರಣದವಳು ಅನ್ಕೊಂಡ್ಬಿಟ್ಟಿದ್ದೀರಾ? ಬಾಯಿ ತೆಗೆದ್ರೆ ಬರೀ ಸುಳ್ಳೆ ಹೇಳೋದು ಇವಳು. ಕಾಳ್ತನದ ಒಡವೆ ತಂದು ನನ್ನ ಮರ್ಯಾದೆ ತೆಗೆದ್ಲು, ರೌಡಿಗಳನ್ನ ಕಳಿಸಿ ಆ ಮದನ್ ಮನೆಯವ್ರನ್ನ ಹೊಡ್ಸಿದ್ಲು, ಇಷ್ಟನ್ನೆಲ್ಲ ಮಾಡಿರೋ ಇವಳು ದುಡ್ಡನ್ನ ಕಳ್ತನ ಮಾಡದೆ ಇರ್ತಾಳ ಅಂತಾಳೆ ಶಾಂತಿ. ಆಗಲ್ಲಿಗೆ ರೋಹಿಣಿ ಬಂದ್ಬಿಟ್ಟು, ಅತ್ತೆ ಅತ್ತೆ ಅದೆಲ್ಲ ನನಗೆ ಗೊತ್ತಿಲ್ಲದೇನೆ ಆಗಿರೋ ತಪ್ಪು ಅಂತಾಳೆ. ನೀನು ಸುಳ್ಳು ಹೇಳಿದ್ದ ಅಂತಾಳೆ ಶಾಂತಿ. ನಾನು ಯಾಕತ್ತೆ ಶೋರೂಮಲ್ಲಿ ದುಡ್ಡು ಕಳ್ತನ ಮಾಡಲಿ, ಅದು ನಮ್ಮ ಶೋರೂಮ್ ದುಡ್ಡು ಅಂತಾಳೆ ರೋಹಿಣಿ. ಆಗ ಶಾಂತಿ, ಏನು ಅದು ನಿನ್ನ ಶೋರೂಮಾ? ಅದು ಮನೋಜ್ ಶೋರೂಮು, ಅದು ನಿನಗೆ ಸೇರಿದ್ದಲ್ಲ ನಮ್ಮದು ಅಂತ ಹೇಳ್ಬೇಡ ಅಂತಾಳೆ ಶಾಂತಿ. ನನಗೆ ನಿನ್ನ ಮೇಲೆ ನಂಬಿಕೆನೇ ಇಲ್ಲ, ಇದನ್ನೆಲ್ಲ ಮಾಡೋಳೆ ನೀನು ಅಂತಾಳೆ ಶಾಂತಿ. ಆಗ ಮನೋಜ ಬಂದ್ಬಿಟ್ಟು, ಅಮ್ಮ ಏನಮ್ಮ ನೀನು ರೋಹಿಣಿನೇ ದುಡ್ಡು ಎತ್ಕೊಂಡ್ಬಿಡ್ತಾಳಾ, ನಮ್ಮ ಶೋರೂಮಲ್ಲಿ ದುಡ್ಡನ್ನ ಸೇಫಾಗಿ ಕಾಪಾಡ್ತಿರೋದೇ ರೋಹಿಣಿ ಅಂತಾನೆ. ಸೂರ್ಯನ ರೋಹಿಣಿ ದುರ್ಗುಡ್ಕೊಂಡು ನೋಡ್ತಿರೋವಾಗ, ಪಾರ್ಲರಮ್ಮ ನನ್ನನ್ನು ಯಾಕೆ ಆ ರೀತಿ ನೋಡ್ತಿದ್ದೀರಾ ಅಂತಾನೆ.
ಸೂರ್ಯ ಹಾಗಂತಿರುವಾಗ ರೋಹಿಣಿ, ಸೂರ್ಯ ಅವರೇ, ನೀವ್ಯಾಕೆ ಅವಶ್ಯಕತೆ ಇಲ್ದಿರೋ ಕೆಲಸಕ್ಕೆಲ್ಲ ಮೂಗ್ ತೂರಿಸ್ತೀರಾ ಅಂತಾಳೆ. ನೀವು ಬಂದು ಅತ್ತೆ ಹತ್ರ ಏನು ಹೇಳಿದ್ದೀರಾ, ಅದಕ್ಕೆ ಅವರು ನನ್ನನ್ನೇ ಕೇಳ್ತಿದ್ದಾರೆ ಅಂತಾಳೆ. ಯಾವ ಸಮಸ್ಯೆನ ಎಲ್ಲಿ ಹೇಳ್ಬೇಕು ಅಂತ ಗೊತ್ತಾಗಲ್ವಾ ನಿಮಗೆ ಅಂತಾಳೆ. ಆಗ ಸೂರ್ಯ ನಕ್ಬಿಟ್ಟು, ಇದೊಳ್ಳೆ ಚೆನ್ನಾಗಿದೆ ಪಾರ್ಲರಮ್ಮ, ಸಕ್ಕರೆ ನಿಮ್ಮನ್ನ ಕೇಳಿದ್ರೆ ನಾನೇನ್ ಮಾಡೋಕ್ಕಾಗುತ್ತೆ ಅಂತಾನೆ. ನೋಡಿದ್ರಾ ಎಲ್ಲೆಲ್ಲಿಗೋ ಹೋಗಿ ನನ್ನ ಕಡೆ ತಿರುಗಿಸ್ತಿದ್ದೀರಲ್ಲ ಅಂತಾನೆ. ಆಗ ಮೀನಾ, ರೋಹಿಣಿ ನಾವು ಮನೇಲಿ ಬಂದು ಏನೇನು ಹೇಳಿಲ್ಲ, ಏನ್ ವಿಷಯ ಇತ್ತೋ ಅಷ್ಟನ್ನು ಮಾತ್ರ ಹೇಳಿದ್ದೀವಿ ಅಂತಾಳೆ. ರೋಹಿಣಿ, ಶೋರೂಮಲ್ಲಿ ಇಷ್ಟೆಲ್ಲ ನಡೆದಿದೆ, ಸೂರ್ಯ ಬಂದು ಮನೆಯಲ್ಲಿ ಹೇಳಿದಾನೆ, ಅದ್ರಲ್ಲೇನ್ ತಪ್ಪಿದೆ ಅಂತ ರಂಗನಾಥ್ ಅವರು ಕೇಳ್ತಾರೆ. ಆಗ ರೋಹಿಣಿ, ಇಲ್ಲ ಮಾವ, ನಮ್ಮ ಬಗ್ಗೆ ಏನಾದ್ರೂ ಒಂದ್ ಸಿಕ್ಕಿದ್ರೆ ಸಾಕು, ಅದನ್ನೆಲ್ಲ ಮನೇಲಿರೋರ್ಗೆಲ್ಲ ಕರೆದು ಹೇಳ್ತಾರೆ, ಇದೇ ಇವ್ರ ಕೆಲಸ ಆಗ್ಬಿಟ್ಟಿದೆ ಅಂತಾಳೆ. ಮೀನಾ ಕೂಡ ಇವ್ರ ಥರ ಬಿಸ್ನೆಸ್ ಮಾಡ್ತಾರೆ, ಅದ್ರ ಬಗ್ಗೆ ನಾವೇನಾದ್ರೂ ಮಾತಾಡಿದೀವಾ? ಆಗ ಮನೋಜ, ರೋಹಿಣಿ ಇವ್ರು ಮಾಡ್ತಿರೋ ಕೆಲಸನೆಲ್ಲ ನಾವು ಬಿಸ್ನೆಸ್ ಅಂತ ಹೇಳ್ಬಿಟ್ರೆ ಬಿಸ್ನೆಸ್ ಅನ್ನೋ ಹೆಸರೇ ಹಾಳಾಗ್ಬಿಡುತ್ತೆ ಅಂತಾನೆ. ನೋಡಿ ಮಾವ, ಇವ್ರಿಗೆ ನಮ್ಮನ್ ಕಂಡ್ರೇನೆ ಆಗಲ್ಲ, ನಮ್ಮ ವಿಷಯದಲ್ಲಿ ಏನಾದರೂ ಕೆಟ್ಟದ್ ನಡೆದ್ರೆ ಸಾಕು, ಅದನ್ನ ಖುಷಿಯಿಂದ ಬಂದು ಎಲ್ರಿಗೂ ಹೇಳ್ತಾರೆ ಅಂತಾಳೆ ರೋಹಿಣಿ. ಜೊತೆಲಿ ಹುಟ್ಟಿರೋರು ಕಷ್ಟಪಡ್ತಿದ್ರೆ ಅದನ್ನ ಸಂತೋಷದಲ್ಲಿ ಬಂದು ಹೇಳೋರಲ್ಲ ಅವರು, ತನಗ್ ಕಷ್ಟ ಆದ್ರೂ ಪರವಾಗಿಲ್ಲ ಅಂತ ಬೇರೆಯವ್ರ ಕಷ್ಟನ ಸರಿಪಡಿಸೋದ್ರಲ್ಲೇ ಇರ್ತಾರೆ. ಹಾಗಂತ ಮೀನಾ ಹೇಳುವಾಗ ಸೂರ್ಯ, ಬಿಡು ಮೀನಾ, ನಮ್ಮ ಬಗ್ಗೆ ನಾವೇ ಹೇಳ್ಕೊಬಾರ್ದಲ್ವಾ, ನೀನ್ ಹೇಳಿದ ತಕ್ಷಣ ಪಾರ್ಲರಮ್ಮ ಏನು ಒಪ್ಕೊಂಡ್ಬಿಡ್ತಾರಾ? ಮಲೇಷಿಯಾ ಮಾವನ್ ಬಗ್ಗೆ ಮನೆಯಲ್ಲಿ ಹೇಳಿದ್ವಲ್ಲ ಅದೇ ರೀತಿನೇ ಈಗಲೂ ನಡ್ಕೊಳ್ಳೋದು ಅಂತಾನೆ. ಅತ್ತೆ ಏನೋ ನಿಮ್ಮನ್ನ ಪ್ರಶ್ನೆ ಮಾಡಿದ್ರು ಅಂತ ಸಮಸ್ಯೆನೆಲ್ಲ ನೀವು ಅವ್ರ ಕಡೆ ತಿರುಗಿಸ್ತಿದ್ದೀರಾ ಅಂತಾಳೆ ಮೀನಾ. ನಾನು ಯಾರ ಮೇಲೂ ಏನು ತಿರುಗಿಸ್ತಿಲ್ಲ, ನಮ್ಮ ವಿಷಯದಲ್ಲಿ ನೀವು ತಲೆ ಇಡಬೇಡಿ ಅಂತ ಹೇಳ್ತಿದ್ದೀನಿ ಅಂತಾಳೆ. ರೋಹಿಣಿಯಾಗಂತಿರುವಾಗ ರಂಗನಾಥ್ ಅವರು, ರೋಹಿಣಿ ಒಂದು ಕುಟುಂಬದಲ್ಲಿ ನಡೀತಿರೋ ವಿಷಯದಲ್ಲಿ ಅವರನ್ನ ಮಧ್ಯೆ ಬರಬೇಡ ಅಂತ ಹೇಳ್ತಿದೀಯಲ್ಲಮ್ಮ, ಇದೇಗೆ ಸರಿ ಅಂತ ಕೇಳ್ತಾರೆ. ಈಗ ವಿಷಯನ ಯಾರು ಹೇಳಿದ್ರು ಅನ್ನೋದು ಮುಖ್ಯ ಅಲ್ಲ, ಅದನ್ನ ಹೇಗೆ ಸರಿ ಮಾಡೋದು ಅನ್ನೋದೇ ಮುಖ್ಯ, ಅದ್ರ ಕಡೆ ನೋಡಿ ಅಂತಾರೆ. ಮಾವ, ಅತ್ತೆನೇ ಸಮಸ್ಯೆನ ಬೇರೆ ಕಡೆ ತಿರುಗಿಸಿದ್ದು, ಮೊದಲು ದುಡ್ಡನ್ನ ಸ್ಟಾಫ್ ತಗೊಂಡಿದ್ದಾರೆ ಅಂತ ಹೇಳ್ತಿದ್ರು, ನಂತರ ರೋಹಿಣಿನೇ ತಗೊಂಡಿದ್ದಾರೆ ಅಂತ ಹೇಳ್ತಿದ್ದಾರೆ ಅಂತಾಳೆ. ಆಗ ಶಾಂತಿ, ಅಯ್ಯೋ ಶ್ರುತಿ ನಿನ್ಗಿನ್ನೂ ಗೊತ್ತಿಲ್ಲ ಅಮ್ಮ, ಇವಳು ಆ ಕೆಲಸನ ಮಾಡಿದ್ರು ಮಾಡಿದ್ಲೆ ಅಂತಾಳೆ ಶಾಂತಿ. ಆಗ ಶ್ರುತಿ, ಅತ್ತೆ ರೋಹಿಣಿಯವ್ರು ಯಾಕೆ ದುಡ್ಡನ್ನ ಕಳ್ತನ ಮಾಡಬೇಕು, ಮನೋಜ್ ಅವ್ರನ್ನ ಕೇಳಿದ್ರೆ ಅವರೇ ಕೊಡ್ತಾರಲ್ಲ ಅಂತಾಳೆ. ಅದೇಗಮ್ಮ, ಅವಳು ಕೇಳಿದ ತಕ್ಷಣನೇ ಅವ್ನು ದುಡ್ಡು ಕೊಟ್ಬಿಡ್ತಾನೆ, ಏನೋ ಅವಳು ದುಡ್ಡು ಕೇಳಿದ್ಲಾ, ನೀನು ಯಾವತ್ತಾದ್ರೂ ದುಡ್ಡು ಕೊಟ್ಟಿದ್ಯಾ ಅಂತ ಶಾಂತಿ ಕೇಳ್ತಾಳೆ. ಶಾಂತಿ ಹಾಗೆ ಕೇಳಿದ ತಕ್ಷಣನೇ ಮನೋಜ ಎದುರ್ಕೊಂಡು, ಇಲ್ಲಮ್ಮ ಅವಳು ಯಾವತ್ತೂ ದುಡ್ಡು ಕೇಳಲಿಲ್ಲ, ನಾನು ಯಾವತ್ತೂ ದುಡ್ಡು ಕೊಟ್ಟಿಲ್ಲ ಅಂತಾನೆ. ಮತ್ತೆ ಶಾಂತಿ ಏನು ಅಂತ ಕೇಳ್ತಿರುವಾಗ ರಂಗನಾಥ್ ಅವರು, ಶಾಂತಿ ನೀನು ಸುಮ್ಮನಿರು ಅಂದ್ಬಿಟ್ಟು, ಏ ಮನೋಜ, ನಿನ್ನ ಶೋರೂಮಲ್ಲಿ 3 ಲಕ್ಷ ಕಳ್ತನ ಆಗಿದೆ, ಅದನ್ನು ಇಲ್ಲಿ ಮಾತಾಡಿದ್ರೆ ಏನೋ ಪ್ರಯೋಜನ, ಪೊಲೀಸ್ಗೆ ಕಂಪ್ಲೇಂಟ್ ಕೊಡಬೇಕು ತಾನೇ ಅಂತಾರೆ ರಂಗನಾಥ್ ಅವರು. ಆಗ ಅಲ್ಲೇ ಇದ್ದಂಥ ರವಿ, ಕರೆಕ್ಟಾಗಿ ಹೇಳಿದ್ರಿ ಅಪ್ಪ, ಅಲ್ವೋ ಮನೋಜ, ಕಳ್ತನ ಆದಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಡಬೇಕಲ್ವಾ, ಹೊರಗಡೆಯಿಂದ ಬಂದು ಯಾರಾದರೂ ಕಳ್ತನ ಮಾಡಿದ್ರಾ ಅಥವಾ ಅಲ್ಲಿರೋ ಸ್ಟಾಫೇ ಕಳ್ತನ ಮಾಡಿದ್ರ ಅಂತ ಪೊಲೀಸ್ನವರೇ ಕಂಡುಹಿಡ್ದಿರೋರು ಅಂತಾನೆ. ಆಗ ಸೂರ್ಯ, ಇದನ್ನೇ ಅಪ್ಪ ನಾನು ಶೋರೂಮಲ್ಲಿ ಹೇಳಿದ್ದು, ಇವನು ನನ್ನ ಮಾತೆ ಕೇಳ್ತಿಲ್ಲ ಅಂತಾನೆ ಸೂರ್ಯ. ಆಗ ಮನೋಜ, ಇಲ್ಲ ಅಪ್ಪ, ಪೊಲೀಸ್ ಕೇಳಿದ್ರೆ ಸಮಸ್ಯೆ ದೊಡ್ಡದಾಗುತ್ತೆ, ಶೋರೂಮ್ಗೆ ಕೆಟ್ಟ ಹೆಸರು ಅಂತ ರೋಹಿಣಿ ಹೇಳಿದ್ಲು ಅಂತಾನೆ. ಅದಾದ್ಮೇಲೆ ಕಸ್ಟಮರ್ ಯಾರು ಬರ್ಲಿಲ್ಲ ಅಂದ್ರೆ ಏನಪ್ಪ ಮಾಡೋದು ಅಂತಾನೆ. ಆಗ ಸೂರ್ಯ, ನೋಡ್ದೇನಪ್ಪ ಹೇಗೆ ಹೇಳ್ತಿದ್ದಾನೆ ಅಂತ, ಇವನೇನು ಬ್ಯಾಂಕ್ ನಡೆಸ್ತಿದ್ದಾನೇನಪ್ಪ, ಕಳ್ತನ ಆದರೆ ದುಡ್ಡನ್ನ ಯಾರು ಇಡೋಕೆ ಬರಲ್ಲ ಅಂತ ಭಯಪಡೋಕೆ, ಕಳ್ತನ ಆಗಲಿ ಆಗದೆ ಹೋಗ್ಲಿ ಪಾತ್ರೆ ತಗೊಳ್ಳೋರು ಬಂದೇ ಬರ್ತಾರೆ ಅಂತಾನೆ ಸೂರ್ಯ. ಹೇಳಬೇಕು ಅಂದರೆ ಕಳ್ಳರು ಕೂಡ ಈಸಿಯಾಗಿ ಬಂದು ಪಾತ್ರೆ ತಗೊಂಡು ಹೋಗ್ತಾರೆ ಅಂದ್ಬಿಡ್ತಾನೆ. ಆಗ ಮನೋಜ ಬಂದ್ಬಿಟ್ಟು, ಏಯ್ ನಾನು ಸೀರಿಯಸ್ ಆಗಿ ಮಾತಾಡ್ತಿದ್ದೀನಿ ನೋಡು ಅಂತಾನೆ. ಏಯ್ ನಾನು ಸೀರಿಯಸ್ ಆಗಿ ಕಣೋ ಮಾತಾಡ್ತಿರೋದು ಅಂತ ಸೂರ್ಯ ಹೇಳ್ತಾನೆ. ನೋಡಪ್ಪ ಇವನ್ನ, ನನಗೆ ತುಂಬ ದಿನದಿಂದ ಒಬ್ರ ಮೇಲೆ ಸಂಶಯ ಅಂತಾನೆ ಸೂರ್ಯ. ಯಾರ ಮೇಲೆ ಅಂತಾರೆ ರಂಗನಾಥ್ ಅವರು. ಇವನ್ ಮೇಲೆ ಅಂತಾನೆ ಸೂರ್ಯ. ಆಗ ರಂಗನಾಥ್ ಅವರು, ಏಯ್ ಏನೋ ಹೇಳ್ತಿದೀಯಾ ಅಂತಾರೆ. ನೋಡಪ್ಪ ಇವನು ದುಡ್ಡು ಎತ್ಕೊಂಡು ಓಡೋಗೋದೇನು ಹೊಸ್ತಾ, ನಿನ್ ಪೆನ್ಷನ್ ದುಡ್ಡನ್ನೇ ಎತ್ಕೊಂಡು ಓಡೋದು ನೀವನು, ಇನ್ನು ಶೋರೂಮನ್ ದುಡ್ಡಿನ ಬಗ್ಗೆ ಯೋಚನೆ ಮಾಡ್ತಾನೇನಪ್ಪ ಅಂತಾನೆ. ಇವನೇ ಪಾರ್ಲರ್ ಅಮ್ಮನ್ ಗೊತ್ತಿಲ್ಲದೆ ಇರೋ ಹಾಗೆ ಎತ್ಕೊಂಡೋಗಿದ್ರು ಎತ್ಕೊಂಡೋಗಿದ್ನೆ ಅಂತಾನೆ ಸೂರ್ಯ. ನೋಡಮ್ಮ ನನ್ನ ಬಗ್ಗೆ ಹೇಗೆ ಮಾತಾಡ್ತಿದ್ದೇನೆ ಅಂತ ಮನೋಜ ಕೇಳ್ತಾನೆ. ಏಯ್ ಮುಗ್ದೋಗಿರೋ ವಿಷಯದ ಬಗ್ಗೆ ಯಾಕೋ ಹೀಗೆ ಮಾತಾಡ್ತಿದೀಯಾ ಅಂತಾಳೆ ಶಾಂತಿ. ನೋಡು ಸಕ್ರೆ, ನಡೀತಿರೋದ್ರ ಬಗ್ಗೆನೇ ಅಲ್ವಾ ನಾನು ಮಾತಾಡ್ತಿರೋದು. ಈಗ ಶೋರೂಮ್ ಇರೋದು ಅಬ್ಬನ ಹೆಸರಲ್ಲಿ. ಈಗ ಶೋರೂಮಿಂದ ಇವನೇನಾದ್ರೂ ದುಡ್ಡು ಎತ್ಕೊಂಡೋದ್ರೆ ಬೇರೆಯವ್ರನ್ನಾದ್ರೂ ಬೈಬೋದಲ್ಲ ಅದಕ್ಕೆ ಅಂತಾನೆ. ಆಗ ರೋಹಿಣಿ, ಮಾವ ನನಗೆ ಇವ್ರು ಹೇಳಿದ್ದೇನು ಅರ್ಥನೇ ಆಗ್ತಿಲ್ಲ. ನಮ್ಮ ಶೋರೂಮಲ್ಲಿ ದುಡ್ಡು ಕಳ್ತನ ಆಗಿರೋದು, ಆದ್ರೂ ನೋವು ಅನುಭವಿಸ್ತಿರೋರು ನಾವೇನೆ. ಆದ್ರೆ ಇವರು ಪದೇ ಪದೇ ನಮ್ಮನ್ನೇ ಕಳ್ತನ ಮಾಡಿದ್ದಾರೆ ಅಂತ ಹೇಳ್ತಾನೆ ಇದಾರಲ್ಲ ಅಂತಾಳೆ. ಒಂದ್ಸರಿ ಮೀನಾ ಹತ್ರನೂ ದುಡ್ಡು ಕಳ್ತನ ಆಯ್ತು. ಆಗ ಮೀನಾ ಕಳ್ತನ ಮಾಡಿದಾಳೆ ಅಂತ ಯಾರಿಗೂ ಸಂದೇಹನೇ ಬರ್ಲಿಲ್ವಲ್ಲ ಅಂತಾಳೆ ರೋಹಿಣಿ. ಆಗ ಸೂರ್ಯ, ಅದೆಲ್ಲ ಏನೂ ಇಲ್ಲ ಪಾರ್ಲರಮ್ಮ, ಒಬ್ಬ ಮನುಷ್ಯ ಅವನ ಜೀವನದಲ್ಲಿ ಏನೇನೆಲ್ಲ ಮಾಡಿದಾನೆ ಅಂತ ಅದನ್ನೆಲ್ಲ ನೋಡಿನೇ ಆ ತಪ್ಪುನ ಅವ್ನು ಮಾಡಿದಾನೋ ಇಲ್ವೋ ಅಂತ ಹೇಳೋದು ಅಂತಾನೆ ಸೂರ್ಯ. ಅದನ್ನೆಲ್ಲ ನೋಡಿದ್ರೆ ನೀವಿಬ್ರು ಕೇಡಿಗಳ ಥರ ಕೆಲಸ ಮಾಡಿರೋದು ತುಂಬಾನೇ ಇದೆಯಲ್ಲ ಅಂತಾನೆ ಸೂರ್ಯ. ಸೂರ್ಯ ಹಾಗಂದಿದ ತಕ್ಷಣನೇ ಮನೋಜ, ಏಯ್ ನಿನ್ ಲೋಡ್ನ ನೀನೇ ಇಟ್ಕೋ, ನಮ್ಮ ಶೋರೂಮ್ ವಿಷಯದಲ್ಲಿ ನೀನ್ ತಲೆ ಹಾಕ್ಬೇಡ ಅಂತಾನೆ. ಆಗ ರಂಗನಾಥ್ ಅವರು, ಬಿಡೋ ಸೂರ್ಯ, ಏ ಮನೋಜ ಮೊದಲು ಕಳ್ತನ ಮಾಡಿರೋರು ಯಾರು ಅಂತ ಕಂಡಿಡಿ, ಇಲ್ಲಾಂದ್ರೆ ಪೊಲೀಸ್ ಕಂಪ್ಲೇಂಟ್ ಕೊಡದೆ ಬೇರೆ ದಾರಿ ಇಲ್ಲ ಅಂತಾರೆ ರಂಗನಾಥ್ ಅವರು. ಹಾಗಂತ ಹೇಳಿದ ತಕ್ಷಣ ಎಲ್ಲರೂ ಅಲ್ಲಿಂದ ಒದ್ದೋಗ್ತಾರೆ. ಈ ಕಡೆ ರೋಹಿಣಿ ಕೋಪ ಮಾಡ್ಕೊಂಡು ಬಂದು ರೂಮಲ್ಲಿ ಕೂತಿರ್ತಾಳೆ. ಮನೋಜ್ ಅಲ್ಲಿಗೆ ಬರ್ತಾನೆ. ರೋಹಿಣಿ, ಅಮ್ಮ ಏನೋ ಗೊತ್ತಿಲ್ದೇನೆ ಅಂತ ಮನೋಜ್ ಹೇಳ್ತಿರೋವಾಗ ಹೋಗಿ ಆ ಕಡೆಗೆ ಅಂತ ಬೈತಾಳೆ. ಮನೋಜನ ತಳ್ತಾಳೆ. ಯಾಕೆ ಈ ಥರ ಕೂಗಾಡ್ತಿದ್ಯಾ ರೋಹಿಣಿ ಅಂತ ಮನೋಜ್ ಕೇಳ್ತಾನೆ. ನನ್ನ ಮೇಲೆ ನಿಮಗೆ ಸ್ವಲ್ಪನೂ ಪ್ರೀತಿ ಇಲ್ಲ ಅಲ್ವಾ, ನನ್ನ ಮೇಲೆ ನಿಮಗೆ ಯಾವ ಅಕ್ಕರೆನೂ ಇಲ್ಲ ಅಂತಾಳೆ. ಯಾಕೆ ಈ ಥರ ಮಾತಾಡ್ತಿದ್ಯಾ ರೋಹಿಣಿ, ನನಗೆ ನಿನ್ನ ಮೇಲೆ ತುಂಬ ಪ್ರೀತಿ ಇದೆ ಅಂತಾನೆ ಮನೋಜ್. ನನ್ನ ಮೇಲೆ ಪ್ರೀತಿ ಇದೆ ಅಂತ ಹೇಳ್ತಿದ್ದೀರಾ, ಅದೇಗೆ ಮನೋಜ್? ನಿಮ್ಮಮ್ಮ ಅಷ್ಟೊಂದೆಲ್ಲ ಮಾತಾಡಿದ್ರಲ್ಲ ಅವಾಗ ಸುಮ್ಮನೆ ಇದ್ರಿ ಅಂತಾಳೆ. ಅವರು ನನ್ನನ್ನು ಕಳ್ಳಿ ದುಡ್ಡು ಎತ್ಕೊಂಡಿದ್ಯಾ ನೀನೇನೆ ಅಂತ ಹೇಳ್ತಿರ್ಬೇಕಾದ್ರೆ ನೀವ್ಯಾಕೆ ಸುಮ್ಮನಿದ್ರಿ ಮನೋಜ್ ಅಂತಾಳೆ. ನಾನೆಲ್ಲಿ ರೋಹಿಣಿ ಸುಮ್ಮನೆ ಇದ್ದೆ, ನೀನು ದುಡ್ಡು ತಗೊಂಡಿಲ್ಲ ಅಂತ ಹೇಳ್ತಿದ್ನಲ್ವಾ ಅಂತಾನೆ ಮನೋಜ್. ಒಂದೇ ಒಂದ್ಸರಿ ಆ ರೀತಿ ಮಾತಾಡ್ಬಿಟ್ರೆ ಸಾಕಾ, ಏನು ನಿಮ್ಮಮ್ಮ ಆ ರೀತಿ ಎಲ್ಲ ಮಾತಾಡ್ತಾರೆ? ಇದೇ ಥರ ನಿಮ್ಮಮ್ಮ ಮೀನಾಗೇನಾದರೂ ಹೇಳಿದ್ರೆ ಆ ಸೂರ್ಯ ಇಷ್ಟೊತ್ತಾಗ್ಲೇ ಮನೇನ ಎರಡು ಭಾಗ ಮಾಡ್ತಿದ್ರು ಅಂತಾಳೆ. ನೀವು ಇಷ್ಟೊಂದೆಲ್ಲ ಡಿಗ್ರಿ ಮಾಡಿ ಬೋರ್ಡ್ ಬೇರೆ ಹಾಕೊಂಡಿದ್ದೀರಾ, ಸೂರ್ಯ ಓದದೇ ಇರೋರು, ಆದ್ರೂ ಅವ್ರ ಹೆಂಡ್ತಿನ ಎಲ್ಲಾದ್ರೂ ಬಿಟ್ಕೊಡ್ತಿದ್ದೀರಾ? ಮೀನಾ ಸೂರ್ಯ ಗೊತ್ತಿಲ್ಲದೆ ಇರೋ ಹಾಗೆ ಕನಕ ಮದುವೆ ಮಾಡಿದ್ಲು. ಸೂರ್ಯ ಅವಳನ್ನ ಬೈದು ಮನೆ ಬಿಟ್ಟು ಆಚೆ ಕಳ್ಸಿದ್ರು. ಆದ್ರೂ ಮೀನಾಗೆ ಯಾರಾದ್ರೂ ಏನಾದ್ರು ಅಂದ್ರೆ ಬಿಟ್ಕೊಟ್ಬಿಡ್ತಿದ್ರಾ? ಅವ್ರನ್ನೇ ಬೈತಿದ್ರು. ಮೀನಾ ಮೇಲೆ ಅವ್ರು ಅಷ್ಟೊಂದು ಕೋಪ ಮಾಡ್ಕೊಂಡಿದ್ರು. ನಿಮ್ಮಮ್ಮ ಏನಾದ್ರು ಹೇಳಿದ್ರೆ ನಿಮ್ಮಮ್ಮನಿಗೆ ಬೈತಾ ಇದ್ರು. ಮಾತ್ರ ನನ್ನನ್ನ ಎಲ್ಲಾ ರೀತಿಲಿ ಬಿಟ್ಕೊಡ್ತಿದ್ದೀರಾ ಮನೋಜ್. ರೋಹಿಣಿಯಾಗಂತಿರುವಾಗ ಮನೋಜ್, ಹಾಗೆಲ್ಲ ಏನೂ ಇಲ್ಲ ರೋಹಿಣಿ ಅಂತಿರ್ತಾನೆ. ಹಾಗೇನೆ ನೀವು ಮಾಡ್ತಿರೋದೆಲ್ಲ ಹಾಗೇನೆ ಇದೆ, ನನಗೆ ಈ ಮನೆಯಲ್ಲಿ ಬದುಕಕ್ಕಾಗ್ತಿಲ್ಲ, ಎಲ್ಲಾದ್ರೂ ಓಡೋಗ್ಬಿಡೋಣ ಅಂತ ಅನ್ನಿಸ್ತಿದೆ. ರೋಹಿಣಿ ಈ ರೀತಿ ಎಲ್ಲ ಮಾತಾಡ್ತಿದೀಯಾ ಅಂತ ಮನೋಜ್ ಕೇಳ್ತಿರುವಾಗ ಮತ್ತೆ ಮನೋಜನ ತಳ್ತಾಳೆ ರೋಹಿಣಿ. ದುಡ್ಡು ತಗೊಂಡಿದ್ದೀನಿ ಅಂತ ನಿಮ್ಮಮ್ಮ ಹೇಳ್ತಿರುವಾಗ ನೀವು ಅವ್ರನ್ನ ಬೈದ್ರಾ?
ಇಲ್ಲ ರೋಹಿಣಿ, ಅಮ್ಮನ ಬಗ್ಗೆ ನಿನಗೆ ಚೆನ್ನಾಗಿ ಗೊತ್ತಲ್ವಾ? ನಾನು ನಿನಗೇನಾದರೂ ಸಪೋರ್ಟ್ ಮಾಡಿದ್ರೆ ನನ್ನ ಮೇಲೇನೆ ಕೋಪ ಮಾಡ್ಕೋತಾರೆ, ನನ್ನ ಮೇಲೆ ಕೋಪ ಮಾಡ್ಕೊಂಡು ನಿನ್ಗೂ ಬೈತಾರೆ ಅಂತಾನೆ. ಕಾರಣ ಎಲ್ಲ ಹೇಳ್ತಾ ಇರಬೇಡಿ ಮನೋಜ್ ಅಂತ ರೋಹಿಣಿ ಹೇಳ್ತಾಳೆ. ಹಾಗೆಲ್ಲ ಏನೂ ಇಲ್ಲ ರೋಹಿಣಿ, ಅರ್ಥ ಮಾಡ್ಕೋ ಅಂತಾನೆ ಮನೋಜ್. ಅಮ್ಮ ಏನಾದರೂ ಹೇಳಿದ್ರೆ ನಾನೇನು ಹೇಳೋಕ್ಕಾಗಲ್ಲ ರೋಹಿಣಿ, ಅದು ಅಲ್ಲದೆ ಅಮ್ಮ ಅಂತ ಹೇಳ್ತಿರೋವಾಗ ರೋಹಿಣಿ ಅಯ್ಯೋ ಅಮ್ಮ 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 ಅಂತ ಹೇಳಿ ರೋಹಿಣಿ ಕೈನ ಗೋಡೆ ಗುತ್ತಾಳೆ. ಅಯ್ಯೋ ರೋಹಿಣಿ ಕೂಗಾಡ್ಬೇಡ, ಅಮ್ಮನ್ಗೇನಾದ್ರೂ ಕೇಳಿಸಿದ್ರೆ ಅಂತಾನೆ ಮನೋಜ್. ರೋಹಿಣಿ ಕೋಪದಲ್ಲಿ ಮನೋಜನ್ನ ನೋಡ್ತಾಳೆ. ಅಯ್ಯೋ ಅನ್ಕೊಂಡ್ ಮನೋಜ ಸೈಡ್ಗೆ ಹೋಗ್ತಾನೆ. ಯಾಕ್ರಿ ನೀವು ಈ ತರ ಇದ್ದೀರಾ? ಅವರು ನನ್ನ ದುಡ್ಡು ಎತ್ಕೊಂಡಿದ್ಯಾ ಅಂತ ಹೇಳುವಾಗ ಶೋರೂಮ್ನ ಸ್ಟಾರ್ಟ್ ಮಾಡೋಕೆ ಕಾರಣನೇ ಅವಳು, ಅವಳೇನಕ್ಕೆ ದುಡ್ಡು ತಗೋತಾಳೆ ಅಂತ ಹೇಳ್ಬಾರ್ದಾ ನೀವು? ನನ್ನ ಹೆಂಡತಿ ಬಗ್ಗೆ ಆ ರೀತಿ ಎಲ್ಲ ಮಾತಾಡ್ಬಿಡಿ ಅಂತ ನೀವು ತಾನೇ ಕೇಳಬೇಕು ಅಂತಾಳೆ. ಅದನ್ನೆಲ್ಲ ಬಿಟ್ಟು ನನ್ನನ್ನು ನೀನು ಕೂಗಾಡ್ತಿದೀಯಾ ಅಂತ ಹೇಳ್ತಿದ್ದೀರಾ? ನನ್ನನ್ನು ಎಲ್ಲರ ಮುಂದೆ ಅವಮಾನ ಮಾಡ್ತಿದ್ರೆ ನೀವು ಯಾರಿಗೋ ರೋಡಲ್ಲಿ ಹೋಗೋರ್ಗೆ ಅವಮಾನ ಮಾಡ್ತಿರೋ ಹಾಗೆ ಸುಮ್ಮನಿದ್ರಿ. ಅವ್ರು ಅಷ್ಟೊಂದೆಲ್ಲ ಮಾತಾಡೋವಾಗ ನನಗೂ ಅದಕ್ಕೂ ಸಂಬಂಧನೇ ಇಲ್ಲ ಅನ್ನೋಗಿದ್ರಲ್ಲ ಮನೋಜ್. ರೋಹಿಣಿ ಹಾಗಂತಿರುವಾಗ ಮನೋಜ್, ರೋಹಿಣಿ ನಾನು ಚಿಕ್ಕ ವಯಸ್ಸಿಂದನೂ ಹಿಂಗೇನೆ ಇರೋದು, ಅಮ್ಮ ಏನೇ ಅಂದರು ಅವ್ರು ಕೂಗಾಡಿದ್ರು ನಾನೇನು ಕೇಳೋಕ್ಕಾಗಲ್ಲ, ಅವರು ನನಗೋಸ್ಕರ ಏನೆಲ್ಲ ಮಾಡಿದ್ದಾರೆ ಗೊತ್ತಾ ಅಂತಾನೆ ಮನೋಜ್. ಏನು ಹೇಳ್ತಿದ್ದೀರಾ ಮನೋಜ್ ನೀವು? ಎಲ್ಲ ಮಕ್ಳಿಗೂ ಎತ್ತವ್ರು ಅದನ್ನೇ ಮಾಡೋದು, ಅದ್ರಲ್ಲಿ ಅಂಥ ದೊಡ್ಡ ವಿಷಯ ಏನಿದೆ? ಆದರೆ ನಾನು ಬದುಕಿರೋವರೆಗೂ ನಿಮ್ಮ ಜೊತೆನೇ ಇರೋಳು. ನಾನು ನಿಮ್ಮನ್ನ ಮದುವೆ ಆಗೋಕ್ಕೋಸ್ಕರ ಸುಳ್ಳು ಹೇಳಿದ್ದಕ್ಕೆ ದಿನಾಲೂ ಟಾರ್ಚರ್ ಅನುಭವಿಸ್ತಿದ್ದೀನಿ, ಇದೆಲ್ಲ ನಿಮಗೆ ದೊಡ್ಡ ವಿಷಯ ಅನ್ನಿಸ್ತಿಲ್ವಾ ಅಂತಾಳೆ ರೋಹಿಣಿ. ಅದೆಲ್ಲ ಏನೂ ಇಲ್ಲ ರೋಹಿಣಿ, ನಿನಗೆ ಗೊತ್ತಲ್ವಾ ಅಮ್ಮನಿಗೆ ನನ್ನ ಕಂಡ್ರೆ ಈ ಮನೆಯಲ್ಲಿ ಎಷ್ಟೊಂದು ಪ್ರೀತಿ ಅಂತ. ಹಾಗಾದ್ರೆ ನನಗೆ ನಿಮ್ಮ ಮೇಲೆ ಪ್ರೀತಿನೇ ಇಲ್ವಾ? ನಾನು ನಿಮಗೆ ಮುಖ್ಯನೇ ಅಲ್ವಾ ಅಂತಾಳೆ ರೋಹಿಣಿ. ನಾನು ರೀತಿ ಹೇಳಲೇ ಇಲ್ವಲ್ಲ ರೋಹಿಣಿ, ನನಗೆ ನೀನೇ ಮುಖ್ಯ ರೋಹಿಣಿ. ಮನೋಜ್ ಹಾಗಂತಿರುವಾಗ ರೋಹಿಣಿ, ನನ್ನ ಮೇಲೆ ಪ್ರೀತಿ ಇದ್ರೆ ನೀವು ಬರೀ ಮಾತಲ್ಲಿ ಹೇಳೋದಲ್ಲ ಮನೋಜ್, ನಡ್ಕೊಳ್ಳೋದ್ರಲ್ಲೂ ಇರುತ್ತೆ ಅಂತಾಳೆ ರೋಹಿಣಿ. ನಿಮಗೆ ಅಮ್ಮನೇ ಮುಖ್ಯ ಅನ್ನೋದಾದ್ರೆ ನಿಮ್ಗೆ ಯಾಕೆ ಬೇಕು ಹೆಂಡ್ತಿ ಮದುವೆ ಎಲ್ಲ ಅಂತಾಳೆ. ನಾನು ದುಡ್ಡು ಎತ್ಕೊಂಡಿದ್ದೀನಿ ಅಂತ ಎಲ್ಲರೂ ಹೇಳ್ತಿರೋವಾಗ ರೋಹಿಣಿ ದುಡ್ಡು ಎತ್ಕೊಂಡಿದ್ರು ಅದು ನನಗೋಸ್ಕರನೇ ಎತ್ಕೊಂಡಿರೋದು, ಹಾಗಂತ ನೀವು ಹೇಳ್ಬೇಕಾಗಿತ್ತು, ಅದು ನಮ್ಮ ಸ್ವಂತ ವಿಷಯ, ಅದರಲ್ಲಿ ನೀವು ಯಾರೋ ತಲೆ ಹಾಕ್ಬಿಡಿ ಅಂತ ಹೇಳ್ಬೇಕಾಗಿತ್ತು. ನೀವು ಆ ರೀತಿಯಲ್ಲೇ ಹೇಳಲೇ ಇಲ್ವಲ್ಲ ಮನೋಜ್. ನೀವು ನಿಮ್ಮಮ್ಮ ಹೇಳಿದ ಮಾತನ್ನ ಕೇಳಬೇಡಿ ಅಂತ ನಾನು ಹೇಳಲೇ ಇಲ್ಲ. ನೀವು ಸ್ವಲ್ಪನಾದರೂ ನನಗೋಸ್ಕರ ಮಾತಾಡಿ, ನನ್ನ ಪರವಾಗಿ ನಿಂತ್ಕೊಳ್ಳಿ. ನಿಮಗೆ ಅಮ್ಮ ಅಪ್ಪ ತಮ್ಮಂದಿರು ಎಲ್ಲರೂ ಇದ್ದಾರೆ, ಆದರೆ ನನಗೆ ನೀವು ಮಾತ್ರ ಇರೋದು. ನನ್ನ ಲೈಫ್ ಎಲ್ಲ ನಿಮಗೋಸ್ಕರ ಅಲ್ವಾ ಮನೋಜ್? ನನ್ನನ್ನು ಪ್ರತಿ ಸಾರಿನೂ ಬಿಟ್ಕೊಡ್ತಿರ್ತೀರಾ. ನಾಳೆ ದಿನ ನಿಮ್ಮ ಅಮ್ಮ ನನ್ನನ್ನು ಮನೆಯಿಂದ ಆಚೆಗೆ ಹಾಕು ಅಂತ ಹೇಳಿದ್ರೆ ಆಚೆಗೆ ಹಾಕ್ಬಿಡ್ತೀರಾ ಅಲ್ವಾ ಮನೋಜ್ ಅಂತಾಳೆ. ನೀನೇನು ರೋಹಿಣಿ ಈ ರೀತಿಯೆಲ್ಲ ಮಾತಾಡ್ತಿದೀಯಾ, ನಾನು ಯಾಕೆ ಆ ರೀತಿಯೆಲ್ಲ ಮಾಡಲಿ ಅಂತಾನೆ ಮನೋಜ್. ನನಗದೆಲ್ಲ ಗೊತ್ತಿಲ್ಲ ಮನೋಜ್, ಕೆಲವೊಂದ್ಸರಿ ನನಗೋಸ್ಕರ ನಿಂತಿರ್ತೀರಾ ನೀವು, ಮಾತಾಡ್ತೀರಾ ನನಗೋಸ್ಕರ ಅಂತ ಕಾಯ್ತಿರ್ತೀನಿ. ಅದನ್ನು ನಾನು ಅನುಭವಿಸೋಕ್ಕೂ ಮುಂಚೆ ಅದನ್ನೆಲ್ಲ ಕೆಳಗಾಕಿ ತುಳಿದಿರ್ತೀರಾ. ರೋಹಿಣಿ ಹಾಗಂತಿರುವಾಗ ಮನೋಜ್, ಇಲ್ಲ ರೋಹಿಣಿ ಈ ಸಮಸ್ಯೆ ಎಲ್ಲ ಮುಗಿಲಿ ಅಂತ ಹಾಗಂತಿರುವಾಗ ರೋಹಿಣಿ, ಇಲ್ಲ ಮನೋಜ್ ನೀವೇನು ಹೇಳಬೇಡಿ, ನಿಮಗೆ ಹೇಳಿ ಹೇಳಿ ನನಗೆ ಟಯರ್ಡ್ ಆಯಿತು, ನೀವೇನು ಮಾತಾಡಬೇಡಿ ಅಂತ ಹೋಗಿ ಮಂಚದ ಮೇಲೆ ಕೂತ್ಕೋತಾಳೆ. ರೋಹಿಣಿ, ನನಗೊಂದು ಡೌಟು, ನೀನನ್ನ ಕೇಳಬೇಕು ಅಂತಿದ್ದೀನಿ, ನೀನು ತಪ್ಪು ತಿಳ್ಕೊಬೇಡ ರೋಹಿಣಿ. ಒಂದು ವೇಳೆ ದುಡ್ಡು ತಗೊಂಡಿದ್ರೆ ನನಗೋಸ್ಕರ ತಗೊಂಡಿದ್ದಾಳೆ ಅಂತ ಹೇಳು ಅಂದಿಯಲ್ಲ, ಹಾಗಂತ ನೀನು ದುಡ್ಡು ತಗೊಂಡಿಲ್ಲ ಅಲ್ವಾ ಅಂತ ಕೇಳ್ತಾನೆ ಮನೋಜ್. ಆಗ ರೋಹಿಣಿ ದಿಮ್ ತಗೊಂಡು ನನ್ನ ಮೇಲೆ ಡೌಟ್ ಪಡ್ತಿದ್ದೀರಾ ಅಂತ ಮನೋಜನ್ನ ಅಟ್ಟಾರ್ಸ್ಕೊಂಡು ಹೊಡಿತಿರ್ತಾಳೆ.
ರೋಹಿಣಿ, ನಾನು ಹೇಳೋದು ಕೇಳು ರೋಹಿಣಿ, ರೋಹಿಣಿ, ರೋಹಿಣಿ ಅಂತ ಕಿರ್ತಿರ್ತಾನೆ ಮನೋಜ್. ಈ ಕಡೆ ಮೀನಾ ಯೋಚನೆ ಮಾಡ್ತಾ ಕೂತಿರ್ತಾಳೆ. ಅಲ್ಲಿಗೆ ಸೂರ್ಯ ಬರ್ತಾನೆ. ಏನ್ ಮೀನಾ ಇಷ್ಟೊಂದೆಲ್ಲ ಯೋಚನೆ ಮಾಡ್ತಿದೀಯಾ ಅಂತ ಕೇಳ್ತಾನೆ. ಕಣ್ಣಲ್ಲಿ ನೀರು ಬೇರೆ ತುಂಬ್ಕೊಂಡಿದೆ ಅನ್ನೋವಾಗ ಹಾಗೆಲ್ಲ ಏನೂ ಇಲ್ಲ ರೀ, ಶೋರೂಮಲ್ಲಿ ಹುಡುಗಿ ದುಡ್ಡು ತಗೊಂಡಿಲ್ಲ, ಅದೇ ನನಗೆ ಡೌಟು ಅಂತಾಳೆ. ಹೌದು ಮೀನಾ, ನನಗೂ ಅದೇ ಡೌಟು, ಖಂಡಿತ ಹುಡುಗಿ ದುಡ್ಡು ತಗೊಂಡಿರಲ್ಲ ಅಂತಾನೆ ಸೂರ್ಯ. ನಾನೊಬ್ರನ್ನ ನೋಡಿದ ತಕ್ಷಣನೇ ಅವರು ಯಾರು ಹೇಗೆ ಏನು ಅಂತ ಹೇಳ್ಬಿಡ್ತೀನಿ ಅಂತ ಹೇಳ್ತಾನೆ ಸೂರ್ಯ. ಯಾರು ನೀವಾ ಅಂತಾಳೆ ಮೀನಾ. ಅದನ್ನೆಲ್ಲ ನಾನು ಕರೆಕ್ಟಾಗಿ ಹೇಳ್ತೀನಿ ಮೀನಾ ಅಂತ ಸೂರ್ಯ ಹೇಳ್ತಿರೋವಾಗ ನಿಮ್ಗೆ ಅಂಥದ್ದೆಲ್ಲ ಗೊತ್ತಾ ಅಂತ ಮೀನಾ ಕೇಳ್ತಾಳೆ. ಹಾಗಲ್ಲ ಮೀನಾ, ತುಂಬ ಜನದ ಜೊತೆ ಮಾತಾಡ್ತಿರ್ತೀನಲ್ವಾ, ಅಂಥದ್ರಲ್ಲಿ ಇಂಥವ್ರು ಹೀಗೆ ಅನ್ನೋದು ಅಷ್ಟು ಗೊತ್ತಾಗಲ್ವಾ ಅಂತಾನೆ ಸೂರ್ಯ. ಆ ಗಂಡ ಹೆಂಡತಿ ಇಬ್ರು ಅಲ್ಲೇ ಮಲ್ಕೋತಾರೆ, ಅಲ್ಲೇ ಇದ್ದಾರೆ, ಅಲ್ಲೇನು ಕೆಲಸನೂ ಮಾಡ್ತಿದ್ದಾರೆ. ಅವರು ದುಡ್ಡು ಎತ್ಕೊಂಡು ಅಲ್ಲೇ ಯಾಕಿರ್ತಾರೆ? ಅಷ್ಟು ದೊಡ್ಡ ಅಮೌಂಟ್ನ ಎತ್ಕೊಂಡ್ಮೇಲೆ ಅವ್ರು ಯಾಕೆ ಅಲ್ಲೇ ಇರ್ತಾರೆ? ಇಷ್ಟೊತ್ತಾಗಲೇ ಓಡೋಗಿರ್ತಿದ್ರು ಅಂತಾನೆ. ಅದನ್ನೇ ರೀ ನಾನು ಯೋಚನೆ ಮಾಡ್ತಿರೋದು ಅಂತ ಮೀನಾ ಹೇಳ್ತಾಳೆ. ನನಗೇನೋ ಆ ದುಡ್ಡನ್ನ ಮನೋಜನ ಎತ್ಕೊಂಡಿರೋದು ಅಂತ ಅನ್ನಿಸ್ತಿದೆ ಅಂತಾನೆ ಸೂರ್ಯ. ಹೇಗ್ರಿ ಹೇಳ್ತೀರಾ ಅಂತ ಮೀನಾ ಕೇಳ್ತಾಳೆ. ಅವ್ನು ಮಾಡೋದೇ ಅದೇ ಕೆಲಸ ಅಲ್ವಾ ಮೀನಾ, ಪಾರ್ಲರ್ ಅಮ್ಮನಿಗೂ ಹೇಳ್ದೇನೆ ಹೇಗಿದ್ರು ಯಾರಿಗೂ ಗೊತ್ತಾಗಲ್ಲ ಅಂತ ದುಡ್ಡನ್ನ ಎತ್ಕೊಂಡ್ಬಿಟ್ಟಿದ್ದಾನೆ ಅಂತಾನೆ. ಅದು ಇಲ್ಲ ಅಂದ್ರೆ ಮನೋಜ್ ಗೊತ್ತಿಲ್ಲದೆ ಇರೋ ಹಾಗೆ ಪಾರ್ಲರ್ ಅಮ್ಮನೇ ದುಡ್ಡೇ ಎತ್ಕೊಂಡಿರೋದು ಅಂತಾನೆ. ಅವರಿಬ್ರು ಕೇಳಿನೇ ಮೀನಾ, ಇಬ್ರು ಒಬ್ರಿಗೊಬ್ರು ಸರಿಯಾಗಿದ್ದಾರೆ. ಆಗ ಮೀನಾ, ಹೌದು ರೀ, ದುಡ್ಡನ್ನ ಯಾರೇ ಎತ್ಕೊಳ್ಳಿ, ಅದೇನು ಕಡಿಮೆ ದುಡ್ಡಾ, 3 ಲಕ್ಷ ರೀ. ಆಗ ಸೂರ್ಯ 3 ಲ್ಯಾಕ್ಸ್ ಅಂತಾನೆ. ಏನ್ರಿ ಕಿಂಡಲ್ ಮಾಡ್ತಿದ್ದೀರಾ ಅಂತಾಳೆ ಮೀನಾ. ಅಯ್ಯೋ ಮೀನಾ, ನಾನು ಕಿಂಡಲ್ ಎಲ್ಲ ಮಾಡ್ತಿಲ್ಲ, ನಾನು ಫೀಲ್ ಮಾಡ್ಕೋತಿದ್ದೀನಿ. 3 ಲಕ್ಷ ಅಂದರೆ ದೊಡ್ಡ ಅಮೌಂಟ್ ಅಲ್ವಾ ಅಂತಾನೆ ಸೂರ್ಯ. ಯಾರೋ ಅಷ್ಟು ದುಡ್ಡನ್ನ ಎತ್ಕೊಂಡ್ರು ಅಂದರೆ ಅದೇನು ಸಾಧಾರಣ ವಿಷಯನಾ? ಅಷ್ಟು ದುಡ್ಡು ಇದ್ದಿದ್ರೆ ಮೇಲೆ ರೂಮ್ನಾರು ಕಟ್ಟಾಗಿರೋದು ಅಂತಾನೆ ಸೂರ್ಯ. ಅಲ್ಲ ರೀ, ಅವರಿಬ್ರು ಯಾವಾಗಲೂ ಏಮಾರ್ತಿರ್ತಾರಲ್ಲ ಅಂತ ಮೀನಾ ಹೇಳ್ತಾಳೆ. ಹಾಗಲ್ಲ ಮೀನಾ, ಅವರೇ ಏಮಾರ್ತಿದಾರೋ ಅಥವಾ ಎಲ್ರೂ ಅವರಿಬ್ರೇನೆ ಏಮಾರಿಸ್ತಿದಾರೋ ಅದಂತೂ ನನಗೆ ಗೊತ್ತಿಲ್ಲ. ಅವಾಗ ಅವನು ಅಪ್ಪನ ಏಮಾರಿಸಿ ಅಪ್ಪನ ದುಡ್ಡನ್ನ ಹೊತ್ಕೊಂಡೋದ್ನು, ಅವಾಗ್ಲಿಂದ ಅವನು ಈಗೇನೆ ಏಮಾರ್ತಾ ಕಾಸು ಕಳ್ಕೊತಾನೆ ಇದ್ದಾನೆ. ಸೂರ್ಯ ಹಾಗಂತಿರುವಾಗ ಮೀನಾ, ಅಯ್ಯೋ ರೀ 3 ಲಕ್ಷ ರೀ, ಆ ದುಡ್ಡನ್ನ ಕಂಡುಹಿಡಿಯೋಕೆ ನಾವೇನಾದ್ರೂ ಮಾಡಲೇಬೇಕು ಅಂತಾಳೆ ಮೀನಾ. ಆಗ ಸೂರ್ಯ, ಅಯ್ಯೋ ಮೀನಾ, ನಾವೇನಾದ್ರೂ ಅವ್ರಿಗೆ ಒಳ್ಳೇದು ಮಾಡೋಕೆ ಹೋದ್ರೆ ನಮ್ಮ ವಿಷಯದಲ್ಲಿ ತಲೆ ಹಾಕ್ಬೇಡಿ ಅಂತ ಪಾರ್ಲರಮ್ಮ ಹೇಳ್ತಾರೆ. ನಾವಾಯ್ತು, ನಮ್ಮ ಕೆಲಸ ಆಯ್ತು, ಪಾಡಿಗೆ ನಾವು ಇದ್ಬಿಡೋಣ ಅಂತಾನೆ ಸೂರ್ಯ. ಅದೆಲ್ಲ ಅವ್ರ ಸಮಸ್ಯೆ ಬಿಡು ಮೀನಾ ಅಂತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.